Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಜಿರಳೆ ಮತ್ತು ಹಲ್ಲಿಗಳು ಮತ್ತು ಇಲಿಗಳಿಗೆ ಒಂದು ಮನೆ ಮದ್ದನ್ನು ತೋರಿಸ್ತಾ ಇದ್ದೀನಿ. ಮೊದಲ ಮೊದಲಿಗೆ ನಾನು ಒಂದು ಬೌಲ್ ತಗೊಂಡು ಅದಕ್ಕೆ ಒಂದು ಲೋಟ ನೀರನ್ನು ಹಾಕಿದ್ದೀನಿ. ಮತ್ತು ಹ್ಯಾಂಡ್ ವಾಶ್ಗೆ ಉಪಯೋಗಿಸಿದ್ವಲ್ಲ ನಾವು ಲೈಫೈ ಹ್ಯಾಂಡ್ ವಾಶು, ಅದನ್ನು ಸ್ವಲ್ಪ ಇದಕ್ಕೆ ಮಿಕ್ಸ್ ಮಿಶ್ರಣ ಮಾಡ್ತಾ ಇದ್ದೀನಿ. ಯಾಕಂದರೆ ಅದ್ರ ಸ್ಮೆಲ್ಲು ತುಂಬ ಜಾಸ್ತಿ ಚೆನ್ನಾಗಿರುತ್ತೆ. ಬಟ್ ಇದು ಜಿರಳೆಗಳಿಗೆ ಹಲ್ಲಿಗಳಿಗೆ ಸ್ಮೆಲ್ ಕಂಡ್ರೆ ಆಗಲ್ಲ. ಹಾಗಾಗಿ ಈ ಮಿಶ್ರಣವನ್ನು ಸ್ವಲ್ಪ ಪ್ರಮಾಣದಲ್ಲಿ ಇದರೊಳಗಡೆ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಜೊತೆಗೆ ಒಂದು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ, ಅದರಲ್ಲಿ ಅರ್ಧ ಭಾಗವನ್ನು ಇದಕ್ಕೆ ಹಿಂಡ್ತಾ ಇದ್ದೀನಿ. ಈ ರಸನ ಮಿಕ್ಸ್ ಮಾಡೋದ್ರಿಂದ ನಿಂಬೆಹಣ್ಣು ಮತ್ತು ಲೈಫೈ ಹ್ಯಾಂಡ್ ವಾಶ್ದು ಸ್ಮೆ ಎರಡೂ ಕೂಡ ಸ್ಮೆಲ್ಲು ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಆದರೆ ಜಿರಳೆಗಳಿಗೆ ಈ ಸ್ಮೆಲ್ ಕಂಡ್ರೆ ಆಗಲ್ಲ. ಅದಕ್ಕೆ ನಾನು ಒಂದು ಈರುಳ್ಳಿನ ತೊಗೊಂಡು ಸ್ವಲ್ಪ ತುರ್ಕೋತಾ ಇದ್ದೀನಿ. ನಾನು ಅರ್ಧ ತೊಗೋತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಬೇಕಾದರೂ ಕೂಡ ಮಿಶ್ರಣವನ್ನು ನೀವು ಮಾಡ್ಕೋಬೋದು. ನೋಡಿ, ಇದೆಲ್ಲ ತುರ್ಕೊಂಡಾದಮೇಲೆ ಈ ಮಿಶ್ರಣವನ್ನು ನಾನು ಆ ಮಿಶ್ರಣದೊಳಗೆ ಈ ಈರುಳ್ಳಿ ಮಿಶ್ರಣವನ್ನು ಹಾಕಿ ಒಂದು ಕಾಲು ಗಂಟೆ ಹಾಗೆ ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೀನಿ. ಯಾಕಂದರೆ ಆ ಈರುಳ್ಳಿಲಿ ಇರುವಂಥ ನೀರಿನ ಅಂಶ ಎಲ್ಲ ಆ ಲಿಕ್ವಿಡ್ ಒಳಗಡೆ ಅದು ಹೀರ್ಕೋಬೇಕು. ಎಲ್ಲನೂ ಕೂಡ ನೀಟಾಗಿ ಕಾಲು ಗಂಟೆ ಬಿಟ್ಟಾದಮೇಲೆ ಅದನ್ನು ಬೇರೆ ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೋತೀನಿ. ನೋಡಿ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಯಾಕಂದರೆ ಈ ಹಲ್ಲಿಗಳು ಮನೇಲಿ ಪಾತ್ರೆಗಳ ಮೇಲೆಲ್ಲ ನಾವು ಮುಚ್ಚಳ ಮುಚ್ಚಿದ್ರೂ ಕೂಡ ಅಲ್ಲೆಲ್ಲ ಬಂದು ಗಲೀಜು ಮಾಡಿರುತ್ತೆ. ಅದೆಲ್ಲ ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ. ನಾನು ಈ ರೀತಿ ಸುಮಾರು ವೀಡಿಯೋಸ್ಗಳನ್ನ ಮಾಡಿದ್ದೀನಿ. ಹಾಗಾಗಿ ನಮ್ಮ ಮನೆಗಳಲ್ಲಿ ಹಲ್ಲಿ ಆಗಲಿ ಜಿರಳೆ ಆಗಲಿ ಇಲಿಗಳ ಕಾಟ ಹೊರಗಡೆನೂ ಕೂಡ ಇಲಿ ಹೆಗ್ಣದ ಕಾಟನೂ ಕೂಡ ಇಲ್ಲ. ನಾನು ವಿಡಿಯೋ ಮಾಡಾಗಿ ಈ ಥರ ಮನೆ ಮದ್ದನ್ನು ಮಾಡ್ತಾ ಇರೋದ್ರಿಂದ ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಇಲ್ಲಿ ನಾವು ಟಿ ವಿ ಇಟ್ಟಿರುವಂಥ ಕಡೆ ಸ್ವಿಚ್ ಕೆಳಗಡೆ ಮತ್ತು ಈ ಫ್ಲವರ್ಸ್ ಕೆಳಗಡೆ ಎಲ್ಲ ಕಡೆಯಲ್ಲೂ ಕೂಡ ಈ ಹಲ್ಲಿಗಳು ತುಂಬ ಬರ್ತಾನೆ ಇರುತ್ತೆ. ಇಲ್ಲಿಗೆಲ್ಲ ಸ್ಪ್ರೇ ಮಾಡೋದ್ರಿಂದ ಹಲ್ಲಿಗಳು ಬರೋದಿಲ್ಲ, ಅದ್ರ ಸ್ಮೆಲ್ ಕಂಡ್ರೆ ಆಗಲ್ಲ. ನೆಕ್ಸ್ಟು ಇದೇ ಮಿಶ್ರಣವನ್ನು ನಾನು ಎಸೆಯೋಕ್ಕೆ ಹೋಗಲ್ಲ, ಅದಕ್ಕೇ ನಾನು ಸ್ವಲ್ಪ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಆ ಈರುಳ್ಳಿ ಮಿಶ್ರಣ ಇರುತ್ತಲ್ಲ, ಆ ಮಿಶ್ರಣಕ್ಕೆ ನಾನು ಈ ಖಾರದ ಪುಡಿಯನ್ನು ಹಾಕ್ಕೊಂಡು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೋತಾ ಇದ್ದೀನಿ. ಮಾಡಿಕೊಂಡು ಇದನ್ನು ನೀವು ಬಿಸಿಲಾರು ಒಣಸಿ ಇಡ್ಬೋದು. ಇಲಿಗಳು ಎಲ್ಲೆಲ್ಲಿ ಇರುತ್ತೆ ಬಿಲಗಳು ಅಲ್ಲಿಗೆ ಇಡ್ಬೋದು, ಅಥವಾ ಹಾಗೆ ಕೂಡ ಜಿರಳೆಗಳು ಮನೇಲಿ ಇರುವೆಗಳು ಎಲ್ಲೆಲ್ಲಿ ಬರುತ್ತೆ ಎಲ್ಲ ಇಡೋದ್ರಿಂದ ಹಲ್ಲಿಗಳು ಜಿರಳೆಗಳು ಬರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you so much.